ಬೆಂಗಳೂರು ವಾಪಸ್ ಬಂದು ಕ್ಯಾಮ್ರಾ ಹಿಡಿದಿದ್ದು ಹೇಗೆ?
ಬೆಂಗಳೂರಿಗೆ ಬಂದಾಗ ಕ್ಯಾಮ್ರಾ ಇಡೋದು ಉದ್ದೇಶ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಏನಾಯ್ತು ಅಂದರೆ, ನನಗೆ ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಅಂತಿತ್ತು, ಬಿಸ್ನೆಸ್ ಮಾಡಬೇಕು ಅಂತ.
ವ್ಯಾಪಾರ ಮುಚ್ಚು.
ವಾಪಸ್ ಬಂದಮೇಲೆ ಏನಾಯ್ತು, 2 ವರ್ಷ ಬಿಟ್ಟ ಮೇಲೆ ದೂರದರ್ಶನ್ಗೆ ಹೋದರೆ ಅವ್ರು ಕೇಳಿದ್ರು ಕಂಟಿನ್ಯೂ ಮಾಡ್ತೀರಾ ಅಂತ. ನಾನು ಬಿಟ್ಬಿಟ್ಟು ಬಂದಿದ್ದೆ, ರಿಸೈನ್ ಮಾಡಿ ಬಂದಿದ್ದೆ ಅವಾಗ. ಆಯಿತು ಅಂತ ಆಮೇಲೂ ಮಾಡಿದೆ ನಾನು. ಬಂದ ಮೇಲೂ ಒಂದು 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 ವರ್ಷ, 1.5 ವರ್ಷ ಮಾಡಿದೆ ಅನೌನ್ಸರಾಗಿ. ಬಟ್ ಸೀರಿಯಲ್ಸ್ ಎಲ್ಲ ಸ್ವಲ್ಪ ಕಂಟಿನ್ಯೂ ಮಾಡಿದೆ. ಇಲ್ಲೇನಾಯಿತು, ನನಗೆ ಇವಾಗ ಏನೋ ಪ್ರೊಫೆಷನ್ ಬೇಕಲ್ಲ, ಏನು ಮಾಡೋದು ಗೊತ್ತಿಲ್ಲ. ಕೊನೆ ನನಗೆ ಹಾಬಿ ಆಗಿತ್ತು ಯಾವುದು, ಕ್ಯಾಮ್ರಾ ಫೋಟೋಗ್ರಫಿ. ಯಾಕಂದರೆ ಪೇಂಟಿಂಗ್ ಎಲ್ಲ ಕಲ್ತಾಗ ಏನಂದರೆ ಆ ಫ್ರೇಮಿಂಗ್ ಅಂದರೆ ಏನು, ಅದೇನಿರಬೇಕು, ಆ ಲೈಟ್ ಆ್ಯಂಡ್ ಶೇಡ್ ಏನು ಅನ್ನೋದೆಲ್ಲ ಪೇಂಟಿಂಗಲ್ಲಿ ಹೇಳ್ಕೊಟ್ಟಿದ್ರು ನಮಗೆ ಪೇಂಟ್ ಮಾಡೋದು. ಸೊ ಫೋಟೋಗ್ರಫಿಗೆ ಅದು ತುಂಬ ಸಹಾಯ ಆಗುತ್ತೆ, ಒಂದು ಆರ್ಟ್ ಅನ್ನೋದು ಗೊತ್ತಿದೆ.
ಅಲ್ಲ, ಅಲ್ಲಿ ತನಕ ಪ್ರವೀಣ್ ಜಾಕ್ ಆಫ್ ಆಲ್.
ಅದೇನು ಗೊತ್ತಿಲ್ಲ ನನಗೆ, ಅದೇನೂ ಗೊತ್ತಿಲ್ಲ ನನಗೆ. ಏನೇನು ನನಗೆ ಮಾಡಬೇಕು ಅನ್ನಿಸ್ತು ಮಾಡೋದಷ್ಟೇ ಗೊತ್ತಿತ್ತು. ಅದೇ ನಾನು ಹುಡ್ಕೊಂಡು ನನಗೆ ಆಸಕ್ತಿ ಇರೋದು ಮಾತ್ರ. ಇನ್ಯಾರೋ ಏನೋ ಆಸಕ್ತಿ ಇಲ್ದಿರೋದು ಅಲ್ಲೋಗ್ಬಿಟ್ಟು ಒಂದು ಇದು ಏನೋ ಒಂದು ಮರ ಕಡಿತೀಯ ಅಂದರೆ ನನಗೆ ಆಸಕ್ತಿ ಇಲ್ಲದೆ ನನಗೆ ಅದು ಇಂಟ್ರೆಸ್ಟ್ ಇಲ್ಲ. ನನಗೆ ಆಸಕ್ತಿ ಇದ್ದರೆ ಎಲ್ಲ ಮರ ಕಡ್ಕೊಂಬರ್ತೀನಿ ಅನ್ನೋ ಥರ ಹೊರಡೋನು, ಆ ಥರ ಇತ್ತು. ಸೊ ಇದೇನಾಯ್ತು ನನಗೆ, ಸೊ ಓಕೆ, ಪೇಂಟಿಂಗಲ್ಲಿ ಗೊತ್ತಿರೋದ್ರಿಂದ ಫೋಟೋಗ್ರಫಿಲಿ ಫ್ರೇಮಿಂಗ್ ಏನು, ಕಂಪೋಸಿಷನ್ ಅಂದರೆ ಏನು, ಲೈಟ್ ಆ್ಯಂಡ್ ಶೇಡ್ ಯಾಕೆ ಬೇಕು, ಎಲ್ಲಿ ಏನಿರಬೇಕು, ಹೈಲೈಟ್ ಯಾಕೆ ಆಗಬೇಕು, ಹೆಂಗೆ ಆ ಡೆಪ್ತ್ ತೋರ್ಸೋದು ಹೆಂಗೆ, ಇದೆಲ್ಲ ನೋಡ್ಕೊಂಡಿದ್ದೆ ನಾನು ಪೇಂಟಿಂಗಲ್ಲಿ. ಸೊ ಫೋಟೋಗ್ರಫಿ ನನಗದು ಭಾಳ ಅನುಕೂಲ ಮಾಡಿಕೊಡ್ತು. ಅಲ್ಲಿಂದ ಇದು ನನ್ನ ಹವ್ಯಾಸವಾಗಿತ್ತು ಫೋಟೋಗ್ರಫಿ. ಆವಾಗ ಮೊದಲು ನಮ್ಮ ತಂದೆ ಹತ್ರ ಇದರ ಒಂದು ಬಾಕ್ಸ್ ಕ್ಯಾಮ್ರಾ ಇತ್ತು, ಅದರಲ್ಲಿ ಒಂದಷ್ಟೆಲ್ಲ ಫೋಟೋಸ್ ತೆಗೆದಿದ್ದೆ ನಾನು. ನಮ್ಮ ಅಪ್ಪ ತೆಗಿತಿದ್ರು, ಅದು ನಾನು ಅವ್ರದ್ದೆಲ್ಲ ತೆಗೆಯೋ ನಮಗೆ ತೆಗಿಯೋಕೆ ಹೇಳೋರು.
ಯಾರ ಅಪ್ಪ ಫೋಟೋಗ್ರಫಿ ಕಲ್ತಿದ್ದ.
ಅದು ಅಲ್ಲ, ಅವ್ರದ್ದೊಂದು ಯಾಶಿಕಾ ಮ್ಯಾಟ್ ಅಂತ ಒಂದು ಕ್ಯಾಮ್ರಾ, ಅದು ಎಲ್ಲರ ಮನೇಲಿ ಇತ್ತು ಅವಾಗ. ಸಾಧಾರಣವಾಗಿ ಎಲ್ಲರೂ ಒಂದು ಕ್ಯಾಮ್ರಾ ಇಟ್ಕೊಂಡಿರೋರು. ಸೊ ಅಲ್ಲಿ ಇಲ್ಲಿ ಹೋದಾಗೆಲ್ಲ, ಟೂರ್ಗೆ ಹೋದಾಗೆಲ್ಲ ತೆಗಿಗೆ. ಸೊ ಅದು ಇತ್ತು. ಬೆಂಗಳೂರು ಬಂದಮೇಲೆ ನಾನು ಇದು ತೊಗೊಂಡೆ, ಜೆನಿತ್ ಅಂತ ಒಂದು 600 ರೂಪಾಯಿ ಕ್ಯಾಮ್ರಾ, ರಷ್ಯನ್ ಕ್ಯಾಮ್ರಾ ಅದು. ಅದಕ್ಕೆ ಏನು ಡಿಫ್ರೆನ್ಸ್ ಇದು ಸ್ಪೆಷಲ್ ಅಂದರೆ ಮೌಂಟ್ ಬಂದು ನಿಕಾನ್ದು ಕ್ಯಾಮ್ರಾ ಏನಾದರೂ ಲೆನ್ಸ್ ನಿಕಾನ್ದು ಹಾಕ್ಬೋದು ಅದಕ್ಕೆ, ಇಲ್ಲಾಂದರೆ ನಿಕಾನ್ ಕ್ಯಾಮ್ರಾದಲ್ಲೇ ಮಾಡಿದ್ರೆ ಎಕ್ಸ್ಪೆನ್ಸಿವ್ ಅದು ಇತ್ತು ಅವಾಗ. ಇದು 600 ರೂಪಾಯಿ
ಬಟ್ ಜೆನಿತಲ್ಲಿ ಫೋಕಸ್ ಮಾಡಿದ್ಮೇಲೆ ಮುಂದೆ ಕ್ಲೋಸ್ ಮಾಡಬೇಕಾಗಿತ್ತು.
ಅಲ್ಲ, ಅದು ಏನಿದ್ರು ಕೂಡ ನನಗೆ ಅಡ್ವಾಂಟೇಜ್ ಆಗಿದ್ದು ನಿಕಾನ್ ಲೆನ್ಸ್. ಯಾಕಂದರೆ ಫೋಟೋಗ್ರಫಿಲಿ ಲೆನ್ಸೇ ಇಂಪಾರ್ಟೆಂಟು, ಮಿಕ್ಕಿದೆಲ್ಲ ಲೈಟ್ ಪ್ರೂಫ್ ಬಾಡಿ ಎಲ್ಲದಕ್ಕೂ ಇರುತ್ತೆ. ನಿಕಾನಲ್ಲೂ ಲೈಟ್ ಪ್ರೂಫ್ ಬಾಡಿ ಇರುತ್ತೆ, ಮೇ ಬಿ ಇದು ಸ್ವಲ್ಪ ಸಫಿಸ್ಟಿಕೇಟೆಡ್ ಶಟರ್ ಎಲ್ಲ ಇರ್ಬೋದು. ಬಟ್ the thing is, ನನಗೆ ಜೆನಿತಲ್ಲೂ ಇದರಲ್ಲಿ ಇದ್ದಿದ್ದ ಅಡ್ವಾಂಟೇಜ್, ಅಲ್ಲೂ ನಿಕಾನ್ ಲೆನ್ಸ್ ಹಾಕ್ಬೋದು, ಇಲ್ಲೂ ಹಾಕ್ಬೋದು. ಯಾಕಂದರೆ ಅದು ಬಿಟ್ಟು ಬೇರೆದು ಯಾವುದಕ್ಕೂ ಫಿಟ್ ಆಗ್ತಿರಲಿಲ್ಲ ನಿಕಾನ್ ಲೆನ್ಸು, ಜೆನಿತ್ಗೆ ಆಗ್ತಿತ್ತು. ಸೊ ಅದರಲ್ಲಿ ನಾನು ತೆಗಿಯೋಕ್ಕೆ ಶುರು ಮಾಡಿದ್ದು.
ಅಲ್ಲ ಪ್ರವೀಣ್, ನಾನು ಹೇಳ್ತಿರೋದು ಏನಂದ್ರೆ, ಇಬ್ರು ಫೋಟೋಗ್ರಾಫರ್ ಆಗಿರೋದ್ರಿಂದ ನಾನು ಕೇಳ್ತಾ ಇರೋದು, ಜೆನಿತ್ ಮುಂಚೆ ಬರ್ತಾ ಇದ್ದ ಕ್ಯಾಮ್ರಲ್ಲಿ ಫೋಕಸ್ ಮಾಡಿದ್ಮೇಲೆ ಮುಂದೆ ಒಂದು ಕ್ಲೋಸ್ ಮಾಡಬೇಕಾಗಿತ್ತು.
ಇಲ್ಲ ಇಲ್ಲ, ತುಂಬ ಹಳೇದಿರ್ಬೋದು, ಹಳೇದು.
ತುಂಬ.
ಆಮೇಲೆ ನಾವು ಬಂದಾಗ ಇದ್ದಿದ್ದು ಜೆನಿತ್ ಏನಿಲ್ಲ, ಫೋಕಸ್ ಮಾಡೋದಷ್ಟೇ. ಫೋಕಸ್ ಮಾಡಿದ ತಕ್ಷಣ ಅದು ಕ್ಲಿಕ್ ಮಾಡೋದೆ.
ಅದ್ರ ಏನು ಪ್ರಾಬ್ಲಮ್ ಇರಲಿಲ್ಲ. ಲೆನ್ಸ್ ಅಡ್ವಾಂಟೇಜ್ಗೋಸ್ಕರ ತೊಗೊಂಡೆ ನಾನು ಅದನ್ನು. ಒಬ್ಬರು ನಮ್ಮ ಸುಂದರ್ ರಾಜ್ ಅಂತ ಒಬ್ಬರು ಪ್ರೊಫೆಷನಲ್ ಫೋಟೋಗ್ರಾಫರ್, ಅವ್ರು ಸಜೆಸ್ಟ್ ಮಾಡಿ ನನಗೆ, ಇದು ಹಾಕಿದ್ರೆ ನೋಡಿ ನಿಂಗೆ ಲೆನ್ಸ್ ಸಿಕ್ಬಿಡ್ತಲ್ಲ, ಅಂದರೆ ಆ ಶಾರ್ಪ್ನೆಸ್ ಸಿಕ್ತಲ್ಲ ಅಂತ. ಸೊ ಅದರಲ್ಲೇ ನಾನು ಸುಮಾರು ಸಿನಿಮಾ ಇದು ಫೋಟೋಗಳು ತೆಗೆದೀನಿ. ಫೋಟೋಗ್ರಫಿ ಶುರು ಆಯಿತು. ಫೋಟೋಗ್ರಫಿ ಶುರು ಆದ ತಕ್ಷಣ ಏನು ಮಾಡಿದೆ, ಆಯಿತು ಒಂದು ಸ್ಟುಡಿಯೋ ತೆಗಿಬೇಕು, ಸ್ಟುಡಿಯೋ ಓಪನ್ ಮಾಡೋಣ ಅಂತ ಆಯಿತು. ಸ್ಟುಡಿಯೋ ಓಪನ್ ಮಾಡಿದೆ. ಸ್ಟುಡಿಯೋ ಓಪನ್ ಮಾಡಿದಾಗ ಹನುಮಾನ್ ನಗರದಲ್ಲಿ ಸ್ಟುಡಿಯೋ ಓಪನ್ ಮಾಡಿದೆ.
ಎಲ್ಲಿ?
ಆವಾಗ ಬಾಟಾ ಶೋರೂಮ್ ಇತ್ತು, ಅದ್ರ ಮೇಲ್ಗಡೆ 20 by 23 ಜಾಗ, ತುಂಬ ದೊಡ್ಡ ಜಾಗ, ಫಸ್ಟ್ ಕ್ಲಾಸ್ ಆಗಿತ್ತು, ಒಳ್ಳೆ ಹೈಟ್ ಇದ್ದು. ಸೊ ಆವಾಗೆಲ್ಲ ರೆಂಟೆಲ್ಲ ತುಂಬ ಕಮ್ಮಿ ಇತ್ತು. I think ಒಂದು ನಾನು ಮಾಡುವಾಗ ಒಂದು 400 ರೂಪಾಯಿ ರೆಂಟ್ ಇರ್ಬೋದು ಅದಕ್ಕೆ, 20 by 23 ಜಾಗ. ಬಟ್ ಫಸ್ಟ್ ಫ್ಲೋರ್ ಇತ್ತು, ಕೆಳಗಿದ್ರೆ ಸ್ವಲ್ಪ ಜಾಸ್ತಿ ಇತ್ತು. ಸೊ ಅಲ್ಲಿ ತೊಗೊಂಡೆ. ಆಮೇಲೆ ಬರ್ತಾ ಬರ್ತಾ 500 800 ಎಲ್ಲ ಆಗ್ಬಿಟ್ಟು ನಾನು ಬಿಡೋ ಹೊತ್ತಿಗೆ ಅದು ಒಂದು 2000 ಹತ್ರ ಹೋಗಿತ್ತೇನೋ, 1800 ಈ ಥರ ಏನೋ ಆಯಿತು. ಬಟ್ ಅಲ್ಲಿ ಮಾಡಿದ್ಮೇಲೆ ಅಂದ್ಕೊಂಡೆ, ಇವಾಗ ನಾನು ಅದ್ರ ಮುಂಚೆ ಒಂದಷ್ಟು ಸಣ್ಣ ಪುಟ್ಟ ಪೇಪರ್ಗಳೆಲ್ಲ ಫೋಟೋ ಕಳಿಸೋದೆಲ್ಲ ಮಾಡ್ತಾಯಿದ್ದೆ. ಉಷಾ ರಾಗಸಂಗಮ ಕಾರ್ಟೂನ್ಸ್ ಬರೀತಾ ಇದ್ದೆ ನಾನು. ಕಾರ್ಟೂನ್ಸ್ ಬರೀತಿರುವಾಗ ಅವರು ಉಷಾ ಪತ್ರಿಕೆ ಅಂತ ಒಂದು ಸ್ಟಾರ್ಟ್ ಮಾಡೋರು. I think 82 83 time ಇರ್ಬೋದೇನೋ, ನನಗೆ ಸರಿಯಾದ ಜ್ಞಾಪಕ ಇಲ್ಲ. ಉಷಾ ನವರತ್ನರಾಮ ಅವರು ಎಡಿಟೋರಿಯಲ್ ಆಗಿ ಇಟ್ಕೊಂಡು ಒಂದು ಉಷಾ ಪತ್ರಿಕೆ ಅಂತ ಶುರು ಮಾಡಿದ್ರು. ಆವಾಗ ಕಾರ್ಟೂನ್ ಬರೀತಿದ್ನಲ್ಲ, ಅವ್ರಿಗೆ ಗೊತ್ತಿತ್ತು ನನ್ನ ಫೋಟೋಗ್ರಫಿ ಹಾಬಿ ಬಗ್ಗೆ. ಯಾಕಂದ್ರೆ ಒಳ್ಳೊಳ್ಳೆ ಫೋಟೋ ತೆಗೆದು ತೋರಿಸ್ತಾ ಇದ್ದೆ. ಮೈಸೂರು ಫೋಟೋ ತೆಗೆದು ನೋಡಿ ಸರ್, ಅರಮನೆ ಹೆಂಗಿದೆ, ಇದು ಹೆಂಗಿದೆ, ಇದು ಹೆಂಗಿದೆ ಅಂತೆಲ್ಲ ತೋರಿಸ್ತಾ ಇದ್ದೆ. ಅದು ಈಗಲೂ ಇದೆ, ಅದು 77ರಲ್ಲೇ ಏನೋ ತೆಗೆದಿದ್ದು ನಾನು. ಆ ಗ್ರಿಲ್ ಒಳಗಿಂದ ಮೈಸೂರು ಅರಮನೆ ತೆಗೆದಿದ್ದೆ ಫಸ್ಟ್ ಟೈಮ್. ಆಮೇಲೆ ತುಂಬ ಜನ ಅದನ್ನು ಕಾಪಿ ಮಾಡಿದ್ರು. ಆ ಗೇಟ್ ಗ್ರಿಲ್ಲಿಂದ ತೆಗೆದಿದ್ದೆ, ನೀಟಾಗಿ ಸೆಂಟ್ರ್ ಇಟ್ಕೊಂಡು. ಸೊ ಉದಯವಾಣಿ ಪ್ರಿಂಟ್ ಆಗಿತ್ತದು. ಈ ಥರ ಜನರಲಾಗಿ ಅಲ್ಲಿ ಇಲ್ಲಿ ಕಳಿಸೋದೆಲ್ಲ ಇತ್ತು. ಕಾರ್ಟೂನ್ ಜೊತೆ ಇದು ಒಂದೆರಡು ಕಳಿಸ್ ನೋಡೋಣ ಅಂತ ಕಳಿಸ್ತಿದ್ದೆ. ಇವರು ಒಂದು ಮಾಡಿದ್ರು, ಅದು ಸಿನಿಮಾ ಪೇಜ್ ಒಂದು ಇರುತ್ತಪ್ಪ, ಒಂದು ಫೋಟೋ ಜೊತೆಲಿ ಒಂದು 8-10 ಕ್ವಶನ್ಸ್ ಕೇಳ್ಬಿಡು ನೀನು ಅವ್ರಿಗೆ ಅಂತ. ಏನಾದರೂ ಬರಲ್ಲ ಇನ್ನು ಅವಾಗೆಲ್ಲ ಕೇಳೋದಂದ್ರೆ ನಮಗೆ ಅವಾಗ ತಲೆಯಲ್ಲಿ ಇಷ್ಟೇ ಇದ್ದಿದ್ದು, ನಿಮ್ಮ ಇಷ್ಟವಾದ ಕಲರ್ ಯಾವುದು, ನಿಮ್ಮ ಫೇವ್ರೇಟ್ ತಿಂಡಿ ಯಾವುದು, ನಿಮ್ಮ ಊಟ ಮಾಡೋಂಗೆ ನೀವು ಹೋಟ್ಲಿಗೆ ಹೋದರೆ ಯಾವ ಹೋಟ್ಲು ಪ್ರಿಫರ್ ಮಾಡಿ, ಈ ಥರದ್ದೆಲ್ಲ. ಆಮೇಲೆ ನೀವು ಈ ಥರ ಈ ಸಣ್ಣ ಪುಟ್ಟ ವಿಷಯಗಳು ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದಷ್ಟು ಅವ್ರ ಫೇವ್ರೇಟ್ ವಿಷಯಗಳು ಕೇಳೋದು. ಇಲ್ಲಿಂದ ಶುರುವಾಯ್ತು ನಂದು ಜರ್ನಲಿಸಮ್ ಅನ್ನೋದು. ಆವಾಗ ಫಸ್ಟ್ I think ನಾನು ಮಾಡಿದ್ದು ಶ್ರೀನಾಥ್ ಅವ್ರದ್ದು ಯಾವುದೋ ಟೈಮಲ್ಲಿ ಶೂಟಿಂಗ್ ಹೋದಾಗ ಅವ್ರ ಫೋಟೋ ತೆಗೆದಿದ್ದೆ. ಸರಿ, ಅದು ಚೆನ್ನಾಗಿ ಬಂದಿತ್ತು ತುಂಬ.
Black and white
Black and white photo, ಆ ಮ್ಯಾಗ್ಝಿನೇ black and white, cover page ಮಾತ್ರ ಕಲರ್ ಇತ್ತು. ಅಲ್ಲೇನು ಮಾಡಿದೆ ನಾನು, ಅವರು ಇನ್ನೊಂದು ಸಲ ಎಲ್ಲೋ ಹೋಗಿ ಅವರು ಹಿಡಿದ್ಬಿಟ್ಟು ಸಿಕ್ಬಿಟ್ಟು ಮಾತಾಡಿದೆ, ಸರ್ ಈ ಥರ ಇದಕ್ಕೊಂದು ಸ್ವಲ್ಪ ನಿಮ್ಮ ಫೇವ್ರೇಟ್ ವಿಷಯಗಳು ಹೇಳಬೇಕು ಅಂತೆಲ್ಲ ಹೇಳಿ ಅದನ್ನೆಲ್ಲ ಹೇಳಿದ್ರು ಅವರು, ಬರೆದು ಕೊಟ್ಟೆ. ಅದಾದಮೇಲೆ ದ್ವಾರಕೀಶ್ ಅವ್ರದ್ದು ಮಾಡಿದ ನೆನಪು ನನಗೆ.
ಅಲ್ಲ, ಅದೆಲ್ಲಿ ಪಬ್ಲಿಷ್ ಆಯಿತು?
ಅದೇ ಉಷಾ ಪತ್ರಿಕೆಯಲ್ಲಿ ಬಂತದು. ಅಂದರೆ ಪ್ರತಿ ವಾರ ಪ್ರತಿ 15 ದಿವ್ಸಕ್ಕೆ ಒಂದು ಫೋರ್ಟ್ ನೈಟ್ಲಿ ಇತ್ತದು. ಪ್ರತಿ 15 ದಿವ್ಸಕ್ಕೆ ಒಂದು ಫೋಟೋ, ಒಂದು ಚಿಕ್ಕದಿದ್ದು, ಈ ಥರ ಬರ್ತಿತ್ತದು.
ಕಾಸು
ಅವರು ರಾಗಸಂಗಮ ಒಂದೇನಂದರೆ ಅವರು ಕೂಡ ಸುಂದರರಾಜನ ಸೌಂದರರಾಜನ್ ಅಂತಿದ್ರು. ಅವರು ಕಾರ್ಟೂನ್ಸ್ಗೆ ಅವಾಗ ಈಗ ಸುಧಾಮಯೂರ ಮಾತ್ರ ಹೆಚ್ಚು, ಆನಂದ ವಿಗಡನ್ ಒಂದೊಂದು ಪೇಪರ್ ಇತ್ತು, ಅದಕ್ಕೂ ಬರೀತಿದ್ದೆ. ಅವರು 10 ರೂಪಾಯಿ ಕೊಡೋರು, ಇವ್ರು 10-10 ರೂಪಾಯಿ ಇವರು ಕೊಡೋರು. ಬಟ್ ಮಯೂರ, ಮಲ್ಲಿಗೆ, ಆಮೇಲೆ ರಾಗಸಂಗಮ ಎಲ್ಲ 5-5 ರೂಪಾಯಿ ಕೊಡೋರು. ಬಟ್ ತುಂಬ ಹಾಕೋರು ನಮ್ಗೆ ಬೇಕಾದಷ್ಟು. ಸೊ ಅವ್ರಿಗೂ ಇವಾಗ ಫೋಟೋಸ್ ತೆಗೆದಾಗ ನನಗೆ ಆವಾಗ ಬಹುಶಃ I think including interview ಅಂದರೆ ಒಂದು 40-50 ರೂಪಾಯಿ ಒಂದು ಫೋಟೋ ಪ್ಲಸ್ ಒಂದು 4 ಕ್ವಶನ್ಸ್ ಕೇಳೋದಕ್ಕೆ 50 ರೂಪಾಯಿ. ಅದೆಲ್ಲ ದೊಡ್ಡ ವಿಷಯನೇ ಇತ್ತು ಅವಾಗ, ಅಂದರೆ ದೊಡ್ಡ ಅಮೌಂಟ್ಗಳು ನಮಗೆ, ಪರ್ಚೇಸಿಂಗ್ ಪವರ್ ಜಾಸ್ತಿ ಇತ್ತು. ಸೊ ಈ ಥರ ಒಂದಷ್ಟು ಸಿನಿಮಾ ಆರ್ಟಿಸ್ಟ್ಗಳದ್ದು ಮಾಡಿದೆ. ಕೊನೆಗೆ ಅವಾಗೆಲ್ಲ ಪ್ರತಿ ಹೇಳೋದು, ರಾಜ್ಕುಮಾರ್ ಫೋಟೋ ಏನಾದ್ರು ಸಿಗುತ್ತಾ ನೋಡಿ, ರಾಜ್ಕುಮಾರ್ ಮಾತಾಡ್ಸಿ ನೋಡಿ ಅಂತ ಅನ್ನೋರು. ಹಾಗೆ ನಾವು ಅಲ್ಲಿ ಇಲ್ಲಿ ನಾನೆಲ್ಲ ನಮ್ಮ ದೇವಸ್ಥಾನದ ಹತ್ರ ಬಂದಾಗ, ಅಲ್ಲಿ ಏನು ಗವಿಗಂಗಾಧರ ದೇವಸ್ಥಾನದ ಹತ್ರ ಬಂದಾಗ ಅಲ್ಲಿ ಶೂಟಿಂಗ್ ಇತ್ತು. ಅವಾಗ ಹೋಗಿ ಪಟ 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 ಅಂತ ಫೋಟೋಸ್ ತೆಗೆದೆ. ಆಮೇಲೆ ಅವರ ಮಾತಾಡ್ಸೋಕ್ಕೆ ಟ್ರೈ ಮಾಡಿದೆ, ಕಷ್ಟ ಆಗೋದು. ಆಮೇಲೆ ಬೇಗ ಬೇಗ ಹೋಗಿ ಹೋಗೋದು, ಒಂದು ನಿಲ್ಲಿಸ್ಬಿಟ್ಟು ತೆಗಿಯೋಕ್ಕಾಗಲ್ಲ ಆವಾಗೆಲ್ಲ, ಅವ್ರು ಎಲ್ಲಿದ್ದಾರೆ ಅಲ್ಲಿ ತೆಗಿತಾ ಇದ್ದೆ. ಈ ಥರ ಒಬ್ಬೊಬ್ರದೇ ಫೋಟೋಗಳು ತೆಗೆದು ಆಮೇಲೆ ಯಾವುದೇ ಬೇರೆ ಬೇರೆ ಮ್ಯಾಗ್ಝಿನ್ ಕಲಕ್ಕೆ ಶುರು ಮಾಡಿದೆ. ಆಮೇಲೆ ಕಳ್ಸೋಕ್ಕೆ ಫೋಟೋಗಳು ನೋಡೋಣ ಅಂತ, ತಗೋತಾರ ಅಂತ. ವಿಜಯ್ ಚಿತ್ರ ಕಳಿಸ್ದೆ. ಆಮೇಲಿಂದ ಅವಾಗ ಅದಕ್ಕಿಂತ ಮುಂಚೆ ನಾನೇನು ಮಾಡಿದೆ, ಮ್ಯಾಗ್ಝಿನ್ಗಳು ಕಳಿಸ್ಬೇಕು ಅಂದ್ಬಿಟ್ಟು ಎಲ್ಲ ಮ್ಯಾಗ್ಝಿನ್ ಆಫೀಸ್ಗೆ ಹೋಗ್ಬಿಟ್ಟಿದ್ದೀನಿ. ಟ್ಯಾಬ್ಲೈಡಿಂದ ಶುರು ಮಾಡಿದೆ. ಸುದ್ದಿ ಸಂಗಾತಿ ಅಂತ ಒಂದಿತ್ತು ಅನಿಸುತ್ತೆ. ಫಸ್ಟ್ ಅಲ್ಲಿ ಹೋದೆ, ಸರ್ ನಾನು ಫೋಟೋ ತೆಗಿತೀನಿ, ನಾನು ತೆಗೆದಿದ್ದೆಲ್ಲ ಒಂದಷ್ಟು ತೋರಿಸ್ದೆ, ತೆಗೆದೀನಿ, ನನಗೇನಾದ್ರು ನಿಮ್ಗೇನಾದ್ರು ಕೆಲಸ ಸಿಗುತ್ತಾ ಅಂದಾಗ ನನಗೆ ತುಂಬ ಚಿಕ್ಕದಾಯಿತು, ಅವಾಗ ಅದು ನಿಂತೋಯ್ತು ಉಷಾ ಪತ್ರಿಕೆ ಬೇರೆ, ಇನ್ನೇನಾದ್ರು ಮಾಡಬೇಕಲ್ಲ ಅಂತ ಹೋದೆ.
ವಿಜಯನಗರ
ಇಲ್ಲ ರೀ, ನಮ್ಮ ಹತ್ರ ಸತ್ಯನ ಇದ್ದಿದ್ದ ಅವಾಗ ಯಾರೋ ಇದ್ದ ಅನ್ಸುತ್ತೆ ನನಗೆ, ನಮ್ಮ ಫ್ರೆಂಡೇ ಸತ್ಯಮೂರ್ತಿ ಅಲ್ಲ ಯಾರೋ ಇದ್ದ ಮನುಷ್ಯ, ಇದ್ದಾರೆ ನಮ್ಮ ಹತ್ರ ಅಂದರು. ಅಯ್ಯೋ ಹೌದಾ ಅಂದ್ಬಿಟ್ಟು ಅಲ್ಲಿಂದ ಅರಗಿಣಿಗೆ ಹೋದೆ.
ಗೀತಾನದಿ ಸುರೇಂದ್ರ
ಇರಬೇಕು, ನನಗೆ ಹೆಸರು ಮರ್ತೋಗಿದೆ ಸ್ವಲ್ಪ. ಅದಾದಮೇಲೆ ಅರಗಿಣಿ ಶುರುವಾಗಿತ್ತು ಅವಾಗ. ಅರಗಿಣಿಗೆ ಹೋಗಿ ಕೇಳಿದೆ, ಇಲ್ಲ ನಮ್ಮಲ್ಲಿ ಇದ್ದಾರೆ ಅಂದರು. ಆಮೇಲೆ ಇನ್ನೆಲ್ಲೆಲ್ಲೋ ಹೋಗಿ ಕೇಳಿದೆ ನಾನು. ನನಗೆ ಈ ಸಿನಿಮಾ ಫೋಟೋಗಳೇ ಇರಲಿ ಅಂತ, not regular paper work ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಸಿನಿಮಾದು ನನಗೆ ಮೊದಲಿಂದ ಒಂದಷ್ಟು ಗ್ಲಾಮರಸ್ ಆಗಿ ತೆಗಿಬೇಕು, ಲೈಟಿಂಗ್ ಎಲ್ಲ ಚೆನ್ನಾಗಿ ಮಾಡೋದ್ರಿಂದ, ಈ ಪೊಲಿಟಿಷಿಯನ್ಸ್ ಗಿಲಿಟಿಷಿಯನ್ಸ್ ಇದನ್ನೆಲ್ಲ ಮಾಡಬೇಕು ಅಂತಿತ್ತು. ಅದಾದಮೇಲೆ ಸಾಧಾರಣವಾಗಿ ಎಲ್ಲ ಕಡೆ ಕೇಳಿ ನೋಡಿದೆ ನಾನು. ಆಮೇಲೆ ಇನ್ನೆಲ್ಲಿ ಸುಮಾರು ಈ ಥರ ಇನ್ನೂ ಲಂಕೇಶ್ ಪತ್ರಿಕೆ ಕೇಳಿದೆ, ಅವ್ರಿಗೂ ಬೇರೆ ಯಾರೋ ಇದ್ದರು. ಈ ಥರ ಸುಮಾರು ನಮ್ಮ ಮನೆ ಪಕ್ಕ ಇತ್ತದು. ವಾರದ ರಾಜಕೀಯ ಅಂತ ಒಂದು ಟ್ಯಾಬ್ಲೈಡ್ ನೋಡಿದೆ, ರಾಜಕೀಯದ ಬಗ್ಗೆ ಇತ್ತು. ಬಟ್ ಕೊನೆ ಪುಟದಲ್ಲಿ ಸಿನಿಮಾ ವಿಷಯ ಇತ್ತು. ಹಿಂದಕ್ಕೆ ತಿರುಗಿ ನೋಡಿದೆ, ಇವ್ರನ್ನ ಕೇಳೋಣ ಅಂತ ಹೋದೆ. ಚಂದ್ರಶೇಖರ್ ತೌಡೂರು ಅಂತ ಅದರ ಎಡಿಟ್ರು. ನಾನು ಹೋಗಿ ಕೇಳಿದೆ, ಸರ್ ನಾನು ಈ ಥರ ಎಲ್ಲ ಫೋಟೋಸ್ ತೆಗೆದಿದ್ದೀನಿ, ನಿಮ್ಗೆ ಬೇಕು ಅಂದರೆ ನಿಮ್ಮ ಕೊನೆ ಪೇಜ್ಗೆ ಒಂದು ಇಂಟರ್ವ್ಯೂ ವಿತ್ ಫೋಟೋ ಯಾವ್ದು ಆರ್ಟಿಸ್ಟ್ಗಳದ್ದು ಮಾಡಿಕೊಡ್ಬೋದಾ ಅಂತ. ಇಲ್ಲ ಇಲ್ಲ ಖಂಡಿತ ಮಾಡಿ ಅಂದರು. ಇನ್ಫ್ಯಾಕ್ಟ್ ಆರ್ಟಿಕಲ್ ಮಾಡೋಕೆ ಅವರೇ ಸಜೆಸ್ಟ್ ಮಾಡೋರು. ಫೋಟೋ ಅಂತ ಹೇಳಿದ್ದೆ ನಾನು ಫಸ್ಟು. ಇಲ್ಲ ಹೆಂಗೂ ಮೀಟ್ ಮಾಡ್ತಿರಲ್ಲ, ನೀವು ಒಂದು ಚಿಕ್ಕದೊಂದು ಇಂಟರ್ವ್ಯೂ ಮಾಡಿಬಿಡಿ, ಒಂದು ಸ್ವಲ್ಪ ತರಲೆ ಕ್ವಶನ್ಸ್ ಎಲ್ಲ ಕೇಳಿ ಅಂದರು. ಆಯಿತು ಸರ್ ಅಂತ ಅಲ್ಲಿಂದ ಶುರು ಆಯಿತು ನಂದು ಅಫಿಷಿಯಲ್ ಆಗಿ ಒಂದು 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 ಪತ್ರಿಕೆಗೆ ಬರೆಯೋದು ಅಂತ. ಅಲ್ಲಿ ಬರವಣಿಗೆ ಶುರು ಮಾಡಿದ್ಮೇಲೆ ಏನಾಯಿತು, ಸ್ವಲ್ಪ ಪ್ರೆಸ್ ಮೀಟ್ಗಳು ಹೋಗುವಂಥ ಒಂದು ಅವಕಾಶ ಸಿಕ್ತು. ಯಾಕಂದರೆ ಅವಾಗ ಅವ್ರು ಹೇಳ್ತಿದ್ದಂಗೆ, ನೋಡಿರಿ ನಾಳೆ ಇದ್ರದ್ದು ಈ ಸಿನಿಮಾದೊಂದು ಪ್ರೆಸ್ ಮೀಟ್ ಇದೆ, ಅಲ್ಲಿ ಹೋಗಿ ಬನ್ನಿ ಅಂತ. ಓ ಅಂತೆಲ್ಲ ಹೋಗೋದು. ಅಲ್ಲಿ ರವಿರಾಜ್ ಅಜ್ರಿ ಅಂತ ವಿಜಯ್ ಚಿತ್ರ ಪೇಪರ್ಗೆ ವರ್ಕ್ ಮಾಡ್ತಾಯಿದ್ರು. ಅವರು ಗಮನಿಸ್ತಾ ಇದ್ರು ಇದನ್ನೆಲ್ಲ, ನಂದು ಪೇಪರ್ ಬಂದಿದ್ದ ಫೋಟೋಗಳೆಲ್ಲ ನೋಡಿದ್ರು ಅವರು. ಅವರು ಹಿಂಗೆ ಮಾತೆಲ್ಲ ಮಾತಾಡ್ತಾ ಕೂತ್ಕೊಂಡಾಗ ವಿಜಯ್ ಚಿತ್ರಕ್ಕೆ ಮಾಡಿ ಅಂದೆ. ನನಗೆ ಖುಷಿ ಆಗೋಯ್ತು ಅವಾಗ, ಯಾವುದೋ ಒಂದು ಇದರಿಂದ ವಿಜಯ್ ಚಿತ್ರವರೆಗೂ ಬಂದ್ಬಿಟ್ನಲ್ಲ ಸಡನ್ ಒಂದೇ ಸರ್ತಿ ಅಂತ. ಆಮೇಲೆ ಹೇಳಿದೆ, ಆಯ್ತು ಸರ್ ನಾನು ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳಿದೆ. ಆಮೇಲೆ ಅವರು ನೆಕ್ಸ್ಟ್ ಅದಾದ ನೆಕ್ಸ್ಟ್ ಮಂತಲ್ಲಿ ಇಂತಿಂಥವ್ರದ್ದೆಲ್ಲ ಮಾಡಬೇಕಪ್ಪ ಅಂತಿದ್ದೀವಿ, ನೀವು ಯಾರು ಯಾರು ಮಾಡ್ತೀರ ಅಂದರೆ ನೀವು ಹೇಳಿ, ಯಾರು ಬೇಕಾದ್ರೂ ಮಾಡೋಣ ಅಂತ. ಆಮೇಲೆ ಫಸ್ಟ್ ಟೈಮ್ I think ಎಲ್ಲ ಸಿಕ್ಕಾಪಟ್ಟೆ ಫೋಟೋ ತೆಗೆದು ಮರ್ತೋಗಿದೆ, ಚಂದ್ರಿಕಾ ಅವ್ರದ್ದು ಅನಿಸುತ್ತೆ, ವಿಜಯ್ ಚಿತ್ರ ನಾನು ಫಸ್ಟ್ ಮಾಡಿ, ಚಂದ್ರಿಕಾ, ಸುಮನ್ ರಂಗನಾಥ್, ಆಮೇಲಿಂದ ಬಾಲರಾಜ್. ಒಂದು ನಾನು ಮಾಡುವಾಗ ಫಸ್ಟು ಒಂದು 3-4 ಜನರ ಹೆಸರು ಹೇಳಿದ್ರು ಅವರು, ಇವ್ರದ್ದೆಲ್ಲ ಆರ್ಟಿಕಲ್ ಮಾಡ್ತಾಯಿದ್ದೀವಿ, ಇದಕ್ಕೆ ಫೋಟೋ ಮಾಡ್ಕೊಡ್ತೀವಿ ಅಂತ. ಓಕೆ ಅಂತ ಅಲ್ಲಿಂದ ವಿಜಯ್ ಚಿತ್ರಕ್ಕೆ ಬಂದೆ. ವಿಜಯ್ ಚಿತ್ರಕ್ಕೆ ಬಂದಾಗ ರೂಪತಾರದವರು ಸುರೇಶ್ ಮಲ್ಯ ಅಂತ ಅವ್ರ ಪರಿಚಯ ಆದ್ರ ಮಧ್ಯ ಇಲ್ಲಿ ಹೋದಾಗ. ಅದು ವಿಜಯ್ ಚಿತ್ರಕ್ಕೆ ಏನಾಯ್ತು ಅಂದರೆ ಸ್ವಲ್ಪ ಒಳ್ಳೊಳ್ಳೆ ಫೋಟೋಗಳು, ರಾಜ್ಕುಮಾರ್ ಫೋಟೋಗಳು, ಅವಾಗೆಲ್ಲ ಅಷ್ಟೊತ್ತಿಗೆ ರಾಜ್ಕುಮಾರ್ ಎಲ್ಲ ಸ್ವಲ್ಪ ಆಪ್ತರಾಗಿದ್ದರು. ಆ ಫೋಟೋಗಳೆಲ್ಲ ಕೊಟ್ಟಾಗ ಅದು ಒಳ್ಳೆ ಕಲರ್ಫುಲ್ಲಾಗಿ ಬಂದಿತ್ತು. ಯಾವಾಗ ಈ ರೂಪತಾರ ವಿಜಯ್ ಮಲ್ಯ ಅವರು, ವಿಜಯ್ ಮಲ್ಯ ಅಲ್ಲ, ಸುರೇಶ್ ಮಲ್ಯ
ಅಲ್ಲ, ರಾಜ್ಕುಮಾರ್ ಆಪ್ತರಾಗಿದ್ದಂಗೆ, ರಾಜ್ಕುಮಾರ್ ಆಪ್ತರಾಗಿದ್ದಂಗೆ, ಚಿತ್ರರಂಗಕ್ಕೆ ನಂಟು ಬೆಳೆದಿದ್ದಂಗೆ.
ಹೇಳ್ತೀನಿ, ಹಂಗಾರೆ ಇದು ಮುಗಿಸ್ಬಿಡ್ತೀನಿ. ಸೊ ಅವರು ರೂಪತಾರಾಗೂ ಸಿಕ್ತು. ಆ ಥರ ಮಾಡಿ ಎಲ್ಲ ಪತ್ರಿಕೆಗಳಿಗೆ ಆಲ್ಮೋಸ್ಟ್ ನನಗೆ ಒಂದು ಆಸೆ ಇತ್ತು, ಒಂದು ಪೇಪರ್ಲಾರು ನನ್ನ ಫೋಟೋ ಬರಬೇಕು ನಾನು ತೆಗೆದಿದ್ದು ಅಂತ. ಒಂದು ದಿವಸ ನಾನು ಅಂಗಡಿ ಹತ್ರ ಹೋಗಿ ನೋಡಿದೆ, 14 ಮ್ಯಾಗ್ಝೈನ್ಸು, ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಸೇರಿ, ಉತ್ಥಾನದಿಂದ ಹಿಡಿದು ರಾಗಸಂಗಮದಿಂದ ಹಿಡಿದು ವಿಜಯ್ ಚಿತ್ರ ರೂಪದ ಹಿಡಿದು ಅಷ್ಟೂ ಪೇಪರ್ದು ನನ್ನ ಕವರ್ ಪೇಜ್ ಇತ್ತು. ನಾನು ಅದ್ರದ್ದೊಂದು ಫೋಟೋ ತಗೊಂಡೆ ಆ ಅಂಗಡಿದು. ನಮ್ಮ ಉಪೇಂದ್ರ ಆಫೀಸ್ ಇತ್ತು ಅಲ್ಲಿ, ಆಮೇಲೆ ಅದ್ರ ಹತ್ರ ಒಂದು ಅಂಗಡಿ ಇದೆ, ಅಲ್ಲಿ ಒಂದು ಸಲ ಖುಷಿಯಾಗೋಯ್ತು ನನಗೆ. 14 ಪೇಜ್ ಇದು, 14 ಇದರದ್ದು ಕವರ್ ಪೇಜ್ ನಂದೇ.
ನಂದು 16 ಇದೆ.
ಅದು ನೋಡಿ ನನಗೆ ಆಶ್ಚರ್ಯ ಆಯಿತು. ಒಂದು ಬರಲಿ ಅಂತಿದ್ದೆ, ಇಷ್ಟು ಬಂತು, ಇನ್ನು ಆಮೇಲೆ ಏನು ಪರವಾಗಿಲ್ಲ ಅಂತ ಬಿಟ್ಬಿಟ್ಟೆ, ಇನ್ನು ಹೆಂಗಾರ ಹೋಗಲಿ ಅಂತ. ಆಮೇಲೆ ನೋಡಿ ಲೆಕ್ಕ ಹಾಕೋದು ಬಿಟ್ಬಿಟ್ಟೆ, ಅದು ಇದು ಅಂತಿತ್ತು, ಆಮೇಲೆ ಬಿಟ್ಬಿಟ್ಟೆ. ಇದಿಷ್ಟು ನಂದು ಪತ್ರಿಕೆ ಇದಕ್ಕೆ ಬಂದ ವಿಷಯ. ಅಲ್ಲೂ ಸುಮಾರೆಲ್ಲ ಕಷ್ಟಪಡಬೇಕಾಯ್ತು ಆವಾಗ. ಆಮೇಲೆ ದುಡ್ಡುಗಳು ನಾವು ಖರ್ಚು ಮಾಡೋದೇ ಜಾಸ್ತಿ ಆಗೋದು ಕೆಲವು ಸಲ. ಯಾಕಂದರೆ 25 ರೂಪಾಯಿ ಒಂದು ಫೋಟೋ ಅಂತೆಲ್ಲ ಕೊಟ್ಟಾಗ ಆ ಲೈಟೆಲ್ಲ ಹೊತ್ಕೊಂಡು ಆಟೋ ಮಾಡ್ಕೊಂಡು ಹೋಗಿ ಏನೋ ಮಾಡಿ ಚೆನ್ನಾಗಿ ತೆಗಿಬೇಕು ಅಂತ ತೆಗ್ದಿಲ್ಲ, ನಮ್ಗೆ ಅರ್ಧನೂ ದುಡ್ಡು ಬರ್ದಂಗಿತ್ತು.
ರೀಲ್
ಆಮೇಲೆ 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 ಸ್ವಲ್ಪ ಇಲ್ಲ ಇಷ್ಟು ದುಡ್ಡು ಕೊಡಬೇಕು ಅಂತ ನಾನು ಕಂಡೀಷನ್ ಹಾಕಂಗೆ ಆಗ್ಬಿಟ್ಟೆ. ಆಮೇಲೆ ಸ್ಟಾಫ್ ಆಗ್ಬಿಟ್ಟೆ. ಕವರ್ ಪೇಜ್ಗೆ ಇಷ್ಟು, ಸೆಂಟರ್ ಪೇಜ್ಗೆ ಇಷ್ಟು ಅಂತ, ಏನು ಹಿಂಗೆ ಡಿಮಾಂಡ್ ಮಾಡ್ತೀಯ ಅಂದ್ರೆ, ಇಲ್ಲ ಅಂದ್ರೆ ಆಗಲ್ಲ ಸರ್ ನನ್ನ ಕೈಲಿ ಅಂತಂದೆ. ಅಲ್ಲ ನಿನ್ನ ಹೆಸರು ಕೊಡ್ತೀವಲ್ಲ ಅದೇ ದೊಡ್ಡದು ಅಂದರು. ಇಲ್ಲ ಸರ್ ಹೆಸರು ಬೇಕಾದ್ರೆ ಬೋರೇಗೌಡ ಅಂತ ಹಾಕಿ ಅಥವಾ ಶ್ಯಾಮರಾಯರು ಅಂತ ಹಾಕಿ ಇನ್ಯಾರು ಹಾಕಿ, ನನಗೆ ಬೇಕಾಗಿಲ್ಲ, ನನಗೆ ದುಡ್ಡು ಬೇಕು ಅಂತಂದೆ. ಆಮೇಲೆ ನಾನು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ತೀನಿ ಅಂತ ನಾನು ಹೇಳಿದ ದುಡ್ಡು ಸಿಕ್ತು. ಆಮೇಲಿಂದ ಸ್ಟಾಫ್ ಆದೆ ರೂಪತಾರಾಗೆ.
ಯಾವ ಪತ್ರಿಕೆಯಲ್ಲಿ?
ಆಮೇಲಿಂದ ಸ್ಟಾಫ್ ಆಗೇ ತೊಗೊಂಬಿಡೋಣ ಅಂತ ಡಿಸೈಡ್ ಮಾಡಿದ್ರು. ಸ್ಟಾಫ್ ಆಗೂ ವರ್ಕ್ ಮಾಡಿದೆ ಉದಯವಾಣಿ ಗ್ರೂಪ್ಗೆ. ಆಮೇಲೆ ತಿರ್ಗಾ ಅವರು ಸ್ವಲ್ಪ 20 ಆರ್ಟಿಕಲ್ ಮಾಡಿಕೊಡ್ಬೇಕು, ಆಮೇಲೆ ನೋಡು ಅದು ಇದು ಬೇಕು ಅದು ಬೇಕು, ನೀನು ಕನ್ವೇಯನ್ಸ್ ಎಲ್ಲ ಕ್ಲೈಮ್ ಮಾಡ್ಬೇಕಾದ್ರೆ ಒಂದೊಂದು ವೋಚರ್ ಕೊಡಬೇಕು ಅಂದೆಲ್ಲ. ನನಗೆ ಇವೆಲ್ಲ ಕಂಡೀಷನ್ಸ್ ಇರೋದ್ರಿಂದ ನನಗೆ ಬೇಜಾರಾಯಿತು. ನಾನು ನಂಬಲ್ವಾ ಹಂಗಾರೆ ನೀವು, ನಾನು ಇಷ್ಟು ಹೋಗಿ ಬಂದಿದ್ದೀನಿ, ಆಟೋದ ಇಷ್ಟ ಆಯಿತು ನಂಬಲ್ಲ. ಅಲ್ಲ ನಾವು ನಂಬ್ತೀವಪ್ಪ, ಮ್ಯಾನೇಜ್ಮೆಂಟ್ ನಂಬಬೇಕಲ್ಲ ಅಂತೇನೋ ಅಂದ್ರೆ ಈ ಥರ ಏನೋ ಸ್ವಲ್ಪ ಮಾತ್ರ ನಂಗೆ ಬೇಜಾರಾಯಿತು. ಅದಾದಮೇಲೆ ಅಂದ್ಕೊಂಡೆ ಇಷ್ಟೆಲ್ಲ ಲೆಕ್ಕಾಚಾರ ಕೊಟ್ಟು ಕೂತಾಗಲ್ಲಪ್ಪ ಪರವಾಗಿಲ್ಲ, ನಾನು ಮತ್ತೆ ಫ್ರೀಲ್ಯಾನ್ಸಿಂಗೇ ಮಾಡ್ತೀನಿ ಅಂತೇಳಿ ಅವರು ನನಗೆ ಕೆಲವೆಲ್ಲ ಇನ್ಸ್ಟ್ರಕ್ಷನ್ ಕೊಡೋಕೆ ರೆಡಿಯಾಗಿ ಬಂದಿದ್ದರು. ನಾನು ಹೋಗಿದ್ದೆ, ರೆಸಿಗ್ನೇಷನ್ ಲೆಟ್ರ್ ಕೊಟ್ಬಿಟ್ಟೆ ಅವ್ರಿಗೆ. ಇಲ್ಲ ಸರ್, ನಾನು ಬಿಡ್ತಾ ಇದ್ದೀನಿ, ನನಗೆ ಈ ಥರ ಇಕ್ಕಟ್ಟಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದೆ. ಅಲ್ಲ ಕಣೋ ಹಂಗೆ ಹಿಂಗೆ ಅಂದರು. ಸರ್ ನನಗೆ ಒಂದೇ ರೂಪ ಥರ ಇರೋದು, ರೂಪ ಥರಕ್ಕೆ 100 ಜನ ಛಾಯಾಗ್ರಾಹಕರು ಸಿಗ್ತಾರೆ ಸರ್, ನನ್ನಿಂದನೇ ಏನೋ ಸಾಧಿಸ್ಬೇಕು, ನಾನೇ ಏನೋ ಮಾಡಬೇಕು ಅಂತೇನಿಲ್ಲ, ಮಾಡೋಷ್ಟು ಮಾಡಿಕೊಟ್ಟಿದ್ದೀನಿ ನೋಡಿ. ಅವಾಗ 35,000 ಇತ್ತು ನಾನು ಸೇರಿಕೊಂಡಾಗ, 65,000ಕ್ಕೆ ಬಂತು. 65,000 ಆದಮೇಲೆ ಕೆಮ್ಮಣ್ಣು ಗುಂಡಿಲಿ ಜೀವನ ಚೈತ್ರ ಶೂಟಿಂಗ್ ಹೋದಾಗ ಅದ್ರದ್ದು ಕವರ್ ಪೇಜ್ ಮಾಡಿದಾಗ 1.25 ಲಕ್ಷಕ್ಕೆ ಹೋಯ್ತದು. ಅದಾದಮೇಲೆ 1 ಲಕ್ಷ ದಾಟ್ಬಿಡ್ತು, 1,25,000 ಈಗಲೂ ಜ್ಞಾಪಕ ನನಗೆ. ಫಸ್ಟ್ 1 ಲಕ್ಷ ಹಾಕಿದ್ರೆ ಆಮೇಲೆ 25,000 ಮತ್ತೆ ಎಕ್ಸ್ಟ್ರಾ ಪ್ರತಿ ಹಾಕಿದ್ರು. ಅದಾದಮೇಲೆ ನೀವು ನೋಡಿರೋದು ಮಾಲಾಶ್ರೀ ಅಂತ ಒಂದು ಮಾಡಿದೆ, ಮಾಲಾಶ್ರೀ ಅವರಿಗೆ ಕಾಂಟ್ಯಾಕ್ಟ್ ಲೆನ್ಸಲ್ಲಿ ಹಾಕಿ ವಿಚಿತ್ರ ಒಂಥರ ಡಿಫ್ರೆಂಟಾಗಿ ಮಾಡಿದ್ರು. ಅದು 2 ಲಕ್ಷ ಹೊಟ್ಟೋಯ್ತು ಕೊನೆಗೆ. ಅದು ಅಷ್ಟು ಇಷ್ಟು ಕ್ರೇಜ್ ಇದ್ದದು. ಇದಿಷ್ಟು ನನಗೆ ಸಿಕ್ಕಿದ್ದು ಸ್ಟ್ಯಾಟಿಸ್ಟಿಕ್ಸು. ಅದೇ ನಾನು ಲಾಸ್ಟ್ ಮಾಡಿದೆ ಇದಾಗಿ ಏನು ಅವ್ರ ಜೊತೆ ವರ್ಕ್ ಮಾಡೋ ಇದರಲ್ಲಿ. ಆಮೇಲೆ ಮತ್ತೆ ಫ್ರೀಲ್ಯಾನ್ಸಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ, ಸಾಕು ನನಗೆ ಈ ಥರ ಕಟ್ಟುಪಾಡುಗಳು ಇರಲ್ವಲ್ಲ ಅಂತ. ಇದಿಷ್ಟು ಒಂದು ಅಧ್ಯಾಯ ನಂದು ಫೋಟೋಗ್ರಫಿದು.